ಕೂಡ ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷ ತುಂಬಿದೆ ಅಂತಂದರೆ ಅದು ಸನ್ಮಾನ್ಯ ಜನತಾದಳ ಅಂತ ನಾವೆಲ್ಲರೂ ಕೂಡ ಹೇಳ್ಕೋಬೋದು. ನಮಗೆ ಹೆಮ್ಮೆ ಆಗ್ತದೆ. ಇಷ್ಟು ವರ್ಷ ಕಾಲ ಸನ್ಮಾನ್ಯ ದೇವೇಗೌಡರ ಮಾರ್ಗದರ್ಶನದಲ್ಲಿ, ಕುಮಾರಣ್ಣವರ ಮುಂದಾಳತ್ವದಲ್ಲಿ, ನಿಖಿಲ್ ಅವರ ಸಾರಥ್ಯದಲ್ಲಿ ಇವತ್ತು ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಜನತಾದಳ ಅಸ್ತಿತ್ವದಲ್ಲಿದೆ. ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಪ್ರಾದೇಶಿಕ ಪಕ್ಷ ಇಷ್ಟು ವರ್ಷ ಉಳಿದಿರತಕ್ಕಂಥದ್ದು ನಮ್ಮ ಯಾರಿಗೂ ಕೂಡ ನಿದರ್ಶನ ಇಲ್ಲ. ಅದರಲ್ಲಿ ಜನತಾದಳ ಕಟ್ಟಿ ಬೆಳೆಸಿ ಇಷ್ಟು ವರ್ಷ ಏನೇ ಕಷ್ಟ ನೋವು ಏನೇ ಬಂದರೂ ಕೂಡ ಅದನ್ನು ಇಲ್ಲಿವರೆಗೂ ಕೂಡ ಕೊಂಡೊಯ್ದು ಕೊಂಡೊಯ್ದಿರ್ತಕ್ಕಂಥ ಹಿರಿಯ ಚೇತನ ನಮ್ಮ ಪ ದೇವೇಗೌಡರು ಸಾಹೇಬರು ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಬೋದು. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಈಗಾಗಲೇ ಮೂರು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ, ಒಂದು ಬಾರಿ ಪ್ರಧಾನಮಂತ್ರಿ ನೋಡ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ನಮ್ಮ ರಾಜ್ಯದಲ್ಲಿ ಜನತಾದಳ ಅಂತ ನಾವು ಹೆಮ್ಮೆಯಿಂದ ನಮ್ಮ ಕಾರ್ಯಕರ್ತರು ಹೇಳ್ಕೊಬೋದು. ಇದೆಲ್ಲ ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ದೇವೇಗೌಡರು ಏನು ಅವಾಗಿಂದ ಕೂಡ ಬೆಳೆಸಿದ್ದಾರೆ ಕಾರ್ಯಕರ್ತರನ್ನ, ಅಷ್ಟು ಒಂದು ಭದ್ರವಾಗಿ ಬೆಳೆಸಿರ್ತಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಆ ಬೇರೆ ಬೇರೆ ಪಕ್ಷಕ್ಕೆ ಹೋಗಿರ್ತಕ್ಕಂಥದ್ದು ಇದೊಂಥರ ಜನತಾದಳ ಒಂದು ಜ ರಾಜಕಾರಣಿಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಅಂದ್ರು ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇಲ್ಲೆಲ್ಲರೂ ಕೂಡ ಕಲಿತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಹೆಂಗೆ ಸೇವೆ ಮಾಡಬೇಕು, ಹೆಂಗೆ ಜನಗಳ ಬಳಿ ಹೋಗ್ಬೇಕು, ಇದೆಲ್ಲದನ್ನು ಕೂಡ ನಮಗೆ ದೇವೇಗೌಡರು ಪರಿಪಾಠವನ್ನ ತುಂಬ ಚೆನ್ನಾಗಿ ಕಲಿಸಿರೋದ್ರಿಂದ ಯಾವ್ದಾದ್ರು ನೀವು ನೋಡಿರ್ಬೋದು, ಹಿಂದೆಲ್ಲ ಕೂಡ ರಾಜಕಾರಣಿಗಳನ್ನ ಶಾಸಕರುಗಳನ್ನ ನೋಡಿದಾಗ ಯಾರು ಜಾಸ್ತಿ ಜನಗಳ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ ಅಂದ್ರೆ ಅದು ಜನತಾದಳ ಅಂತ ನಾವೆಲ್ಲರೂ ಕೂಡ ಸಾಕಷ್ಟು ಬಾರಿ ಚರ್ಚೆ ಆಗಿರ್ತಕ್ಕಂಥದ್ದು ಉಂಟು. ಈ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ಪಕ್ಷವನ್ನ ಉಳಿಸಿ ಬೆಳೆಸಿಕೊಂಡು ಬಂದಿರತಕ್ಕಂಥದ್ದು ಈ ಹಂತಕ್ಕೆ ನಾವೆಲ್ಲರೂ ಕೂಡ ಇಪ್ಪತ್ತೈದು ವರ್ಷದವರೆಗೂ ಕೂಡ ಕಾಲಿಟ್ಟಿದ್ದೇವೆ. ಇವತ್ತು ಇವತ್ತೀಗಾಗಲೇ ಹಲವಾರು ತಾಲೂಕುಗಳಲ್ಲಿ ಕ್ಷೇತ್ರಗಳಲ್ಲಿ ಸನ್ಮಾನ್ಯ nikhil kumaraswamy ಅವರ ಮುಂದಾಳತ್ವದಲ್ಲಿ ನಾವು ಇವತ್ತು ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಹೊರಟಿದ್ದೇವೆ. ಇವತ್ತು ಇನ್ನೂ ಕೂಡ ಎಲಾಬ್ರೇಟ್ ಆಗಿ ಬೆಳೆಸ್ಕೊಂಡು ಎಲ್ಲ ಕ್ಷೇತ್ರದಲ್ಲೂ ಇದು ನಮ್ಮ ಎನ್ ಡಿ ಎ ಹೊಂದಾಣಿಕೆ ಇರೋದ್ರಿಂದ ಯಾವುದೇ ಪಕ್ಷಕ್ಕೆ ಸೀಟ್ ಸಿಕ್ಕಿದ್ರು ಕೂಡ N D A B J ಪಿಗಾಗ್ಬೋದು, ನಮ್ಮ ಪಾರ್ಟಿಗೆ ಎಲ್ಲಿ ಸಿಕ್ಕಿದ್ರು ಕೂಡ ಆ ಅಭ್ಯರ್ಥಿ ಗೆಲ್ಲೋ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಇರ್ತದೆ. ಉದಾಹರಣೆಗೆ ನೀವೆಲ್ಲರೂ ಕೂಡ ನೋಡಿದ್ದೀರ, ಲೋಕಸಭಾ ಚುನಾವಣೆಯಲ್ಲಿ ಹನ್ನೊಂದು ಸೀಟ್ ಗೆಲ್ಲಲಿಕ್ಕೆ ಜನತಾದಳ ಹೇಗೆ ನೆರವಾಯಿತು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಕಣ್ಮುಂದೆ ಉದಾಹರಣೆ ಇದೆ. ಆ ರೀತಿಯಲ್ಲಿ ಮುಂದಿನ ದಿನ ಜನತಾದಳದ ಅಭ್ಯರ್ಥಿ ನಿಂತರೆ ಬಿ ಜೆ ಪಿಯವರು ಅಲ್ಲಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು, ಬಿ ಜೆ ಪಿಯವ್ರು ನಿಂತರು ನಾವು ಜನತಾದಳದವರು ಕೂಡ ನಿಂತು ಆ ಅಭ್ಯರ್ಥಿ ಗೆಲ್ಲಬೇಕು. ಒಟ್ಟಾರೆ ನೂರ ಅರವತ್ತರಿಂದ ನೂರ ಎಪ್ಪತ್ತು ಸೀಟ್ ಗೆಲ್ಲೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪಕ್ಷವನ್ನು ಸಂಘಟನೆ ಮಾಡೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಹಂತದಲ್ಲೂ ಗ್ರಾಮ ಪಂಚಾಯತಿ ಹಂತದಿಂದ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಕೂಡ ಉರಿದುಂಬಿಸಿ ಅವರೆಲ್ಲರೂ ಕೂಡ ಸಂಘಟನೆ ಮಾಡಿ ಇವತ್ತು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಅಸ್ತಿತ್ವಕ್ಕೆ ಬರೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ತಯಾರಿಯನ್ನು ನಡೆಸ್ಕೋತಾ ಇದ್ದೇವೆ. ಇವತ್ತು ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲಾಧ್ಯಕ್ಷಗಳೇನಿದ್ದಾರೆ ಎಲ್ಲರೂ ಕೂಡ ಅವರು ಕೂತ್ಕೊಂಡು ಅಲ್ಲಿ ಜಿಲ್ಲೆ ಹಿತದೃಷ್ಟಿಯಿಂದ, ತಾಲೂಕು ಹಿತದೃಷ್ಟಿಯಿಂದ ಅಲ್ಲಿ ಸಂಘಟನೆ ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥೆ, ಅಲ್ಲಿ ಸಮಾಜದ ಒಂದು ಐಕ್ಯತೆಯನ್ನು ಮೂಡಿಸ್ಕೊಂಡು ಅಲ್ಲಿ ಯಾರಿಗೆ ನಾವು ಅಲ್ಲಿ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರುಗಳು.
ನೋಡಿಕೊಂಡು ಅದ್ರ ಮುಖಾಂತರ ಅವರೇ ಒಂದು ತೀರ್ಮಾನ ಅಲ್ಲಿ ಸ್ಥಳೀಯವಾಗಿ ಅವ್ರು ತಗೊಂಡು ರಾಜ್ಯಾಧ್ಯಕ್ಷರಿಗೆ ಅವರು ಮನವಿಯನ್ನು ಕೊಟ್ಟರೆ ಖಂಡಿತ ಅದೆಲ್ಲದನ್ನು ಕೂಡ ಸರಿಪಡಿಸೋ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಆ ತೀರ್ಮಾನವನ್ನು ತಗೋತಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.